Hi guys, welcome back to my channel. ಇವತ್ತು ನಾವು ವ್ಲಾಗ್ ಶುರು ಮಾಡ್ತಾ ಇದ್ದೀನಿ. ಸೊ ಇದು ಸ್ಯಾಟರ್ಡೇ ವ್ಲಾಗು. ಮಧ್ಯಾಹ್ನ ಲಂಚ್ ಪ್ರಿಪ್ರೇಷನ್ ಮಾಡ್ತಾ ಇದ್ದೀನಿ. ಇವತ್ತು ಈರುಳ್ಳಿ ಎಲ್ಲ ಖಾಲಿ ಆಗಿತ್ತು ಅಂತ ಟೊಮೆಟೊ ಪಪ್ಪು ಮಾಡೋಣ ಅಂತ ಇಲ್ಲಿ ಟೊಮೆಟೊಸು ಹಣ್ಣಾಗಿರೋ ಅಂತ ತೊಗೊಂಡಿದ್ದೀನಿ. ಒಂದು 4 ಹಣ್ಣಾಗಿತ್ತು, ಒಂದೆರಡು ಕಾಯಿ ಆಗಿತ್ತು. ಸೊ ಹಸಿಮೆಣ್ಸಿಕಾಯಿ ಕೂಡ ತೊಗೊಂಡು ಚೆನ್ನಾಗಿ ವಾಶ್ ಮಾಡ್ಕೊತಾ ಇದ್ದೀನಿ. ಸಮ್ಟೈಮ್ಸ್ ಈರುಳ್ಳಿ ಟೊಮೆಟೊ ಎಲ್ಲ ಖಾಲಿ ಆಗಿಬಿಡುತ್ತೆ ನೋಡಿ, ಅಂಥ ಟೈಮಲ್ಲಿ ಯಾವುದಾದ್ರೂ ಒಂದಿದ್ರೂ ನಡೆಯುತ್ತೆ, ಈರುಳ್ಳಿ ಅಥವಾ ಟೊಮೆಟೊ ಇದ್ರೂ ನಡೆಯುತ್ತೆ. ಸೊ ಈರುಳ್ಳಿ ಇಲ್ಲದೆ ಇದ್ದಾಗ ಹೋಗೋಕ್ಕಾಗಲ್ಲ ಅಂದ್ಬಿಟ್ಟು ನಾನು ಈ ರೆಸಿಪಿನ ಮಾಡಿದೆ. ನಮ್ಮ ಮಮ್ಮಿ ತುಂಬ ಮಾಡೋರು ಈ ರೆಸಿಪಿ, ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಸ್ಟಾರ್ಟಿಂಗ್ ಈ ರೆಸಿಪಿ ಮಾಡಿದಾಗ ನಮ್ಮ ಯಜಮಾನರು ಬೇಡ, ಏನು ಮಾಡಬೇಡ ಅಂತಂದರು. ಅಂದರೆ ಒಂದು ಸತಿ ಟೇಸ್ಟ್ ಮಾಡಿ ನೋಡು, ತುಂಬ ಚೆನ್ನಾಗಿರುತ್ತೆ ಅಂತ ಅಂದೆ. ಅವರು ತಿಂದಾದಮೇಲೆ ತುಂಬ ಅಂದರೆ ತುಂಬ ಚೆನ್ನಾಗಿದೆ, ಎಕ್ಸಲೆಂಟ್ ಆಗಿದೆ ಅಂತಂದರು. ಈಗ ಒಂದು ಕುಕ್ಕರಲ್ಲಿ ಬೇಳೆನ ಹಾಕ್ಕೊಂಡಿದ್ದೀನಿ. 3 ಥರ ಬೇಳೆ, ಹೆಸರು ಬೇಳೆ, ತೊಗರಿ ಬೇಳೆ, ಮೈಸೂರು ಬೇಳೆ, 3 ಬೇಳೆನೂ ಹಾಕ್ಕೊಂಡು ಇವಾಗ ನೀರಲ್ಲಿ ಚೆನ್ನಾಗಿ ವಾಶ್ ಮಾಡ್ಕೋತಾ ಇದ್ದೀನಿ. ನೀವು ಯಾರಾದರೂ ಒಂದು ಸತಿ ಟ್ರೈ ಮಾಡಿ ನೋಡಿ, ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ತುಂಬ ಫ್ಯಾನಾಗಿ ಹೋಗ್ತೀರಾ ನೀವು. ಇದು ಬರೀ ರೈಸ್ ಜೊತೆ ಮಾತ್ರ ಅಲ್ಲ, ದೋಸೆ ಜೊತೆ, ಚಪಾತಿ ಜೊತೆ ಅಂತೂ ತುಂಬ ಎಕ್ಸಲೆಂಟಾಗಿರುತ್ತೆ. ಮೊದಲೆಲ್ಲ ನಾನು ಆಫೀಸ್ಗೆ ಹೋಗ್ಬೇಕಾದ್ರೆ ನಮ್ಮ ಮಮ್ಮಿ ಈ ಥರನೇ ಮಾಡಿ ಚಪಾತಿ ಜೊತೆ ಕೊಡೋರು. ಆದರೆ ಇದಕ್ಕೆ ನಾಟಿ ಟೊಮೆಟೊ ಇರಬೇಕು, ನಾಟಿ ಟೊಮೆಟೊ ಇದ್ರೇ ರುಚಿ ಜಾಸ್ತಿ. ನೀವು ಫಾರಮ್ ಟೊಮೆಟೊ ಯೂಸ್ ಮಾಡ್ತೀರಾ ಅಂದರೆ ಸ್ವಲ್ಪ ಹುಣಸೆಹಣ್ಣು ಹಾಕ್ಕೊಳ್ಳಿ. ಈಗ ಸುಮಾರು ಒಂದು 5ರಿಂದ 6 ಟೊಮೆಟೊ ತೊಗೊಂಡಿದ್ದೀನಿ. ಟೊಮೆಟೊ ಸ್ವಲ್ಪ ಜಾಸ್ತಿ ತೊಗೊಂಡ್ರೆ ಚೆನ್ನಾಗಿರುತ್ತೆ. ಅದನ್ನೆಲ್ಲ ಸಣ್ಣದಾಗಿ ರಫಾಗಿ ಚಾಪ್ ಮಾಡ್ಕೋತಾ ಇದ್ದೀನಿ. ತುಂಬ ಸಣ್ಣಗೆ ಏನು ಮಾಡ್ಕೋತಾ ಇಲ್ಲ, ಯಾಕಂದರೆ ಇದನ್ನೆಲ್ಲ ಹಾಕಿ ಕುಕ್ಕರಲ್ಲಿ ವಿಸಿಲ್ ಹೊಡ್ಸೋದಲ್ವ, ಹಾಗಾಗಿ ಜಾಸ್ತಿ ಏನು ಸಣ್ಣದಾಗಿ ಚಾಪ್ ಮಾಡೋ ಅವಶ್ಯಕತೆ ಇಲ್ಲ. ತುಂಬ ಕಮ್ಮಿ ಇಂಗ್ರೀಡಿಯೆಂಟ್ಸು, ಜಾಸ್ತಿ ಇಂಗ್ರೀಡಿಯೆಂಟ್ಸ್ ಏನೂ ಇಲ್ಲ.
ಜಸ್ಟ್ ಬೇಳೆ, ಟೊಮೆಟೊ, ಹಸಿಮೆಣ್ಸಿಕಾಯಿ ಇಷ್ಟಿದ್ರೆ ಸಾಕು, ಸಾರಾಗೋಗುತ್ತೆ. ಈಗ ಟೊಮೆಟೊ ಎಲ್ಲ ಚಾಪ್ ಮಾಡಿದಾಗಿದೆ. ಇವಾಗ ಕುಕ್ಕರಿಗೆ ಸೇರಿಸ್ತಾ ಇದ್ದೀನಿ. ಹಾಗೆ ಇಲ್ಲಿ ಹಸಿಮೆಣ್ಸಿಕಾಯಿ ಇದೆ ನೋಡಿ, ಮಧ್ಯೆ ಸುಮ್ಮನೆ ಒಂದು ಸ್ಲಿಟ್ ಹಾಕಿ ಹಾಕ್ತಾ ಇದ್ದೀನಿ. ಯಾಕಂದರೆ ಖಾರ ಎಲ್ಲ ಹೊಂದ್ಕೋಬೇಕಲ್ವ, ಹಂಗಾಗಿ ಬೇಳೆ ಜೊತೆಗೆ, ಹಂಗಾಗಿ ಅದನ್ನು ಒಂದು ಸ್ಲಿಟ್ ಮಾಡಿ ಹಾಕ್ತಾಯಿದ್ದೀನಿ. ಸೊ ಇವಾಗೆಲ್ಲ ಹಾಕಿದಾಗಿದೆ. ಇವಾಗ ನೀರು ಹಾಕ್ಬಿಟ್ಟು ಕುಕ್ಕರ್ ಲಿಡ್ ಕ್ಲೋಸ್ ಮಾಡಿಬಿಡ್ತೀನಿ. ಸ್ವಲ್ಪ ಅರಿಶಿನ ಪುಡಿ ಹಾಕ್ಬಿಟ್ಟು, ನನಗೆ ಈ ಸಾರು ಆದಮೇಲೆ ಅದು ಟೇಸ್ಟ್ ನೋಡ್ತೀವಲ್ಲ ಯೂಶ್ವಲಿ ಉಪ್ಪು ಖಾರ ಸರಿ ಇದೆಯಾ ಅಂತ. ಸೊ ಮೈಂಡ್ ಬ್ಲಾಕ್ ಆಗಿದ್ದರೆ <laughs> ಮೈಂಡ್ ಓಪನ್ ಆಗುತ್ತೆ ಅಂತಾರಲ್ಲ, ಆ ಥರ ಆಯಿತು ನನಗೆ. ತುಂಬ ವರ್ಷಗಳೇ ಆಗಿತ್ತು ಈ ಥರ ಎಲ್ಲ ಮಾಡಿ. ನಮ್ಮ ಮಮ್ಮಿ ಮಾಡೋರು ಯೂಶ್ವಲಿ ತುಂಬ ಮಾಡೋರು ನಮ್ಮ ಮಮ್ಮಿ, ಅದೆಲ್ಲ ನೆನ್ಪು ಬಂದಂಗೆ ಆಯಿತು. ಸೊ ಇವಾಗ ಎಲ್ಲ ಕುಕ್ಕರಲ್ಲಿ ಹಾಕಿ ಟೊಮೆಟೊ ಕೂಡ ಹಾಕಿ ಸ್ಟವ್ ಮೇಲೆ ಇಟ್ಟಿದ್ದೀನಿ. ಆದರೆ ವಿಸಿಲ್ ಒಂದು 6ರಿಂದ 7 ವಿಸಿಲ್ ಕೊಡಬೇಕು, ಚೆನ್ನಾಗಿ ಬೇಯಬೇಕು ಟೊಮೆಟೊ ಹಸಿಮೆಣ್ಸಿಕಾಯಿ ಎಲ್ಲ. ಈಗ ಒಂದು 6 ವಿಸಿಲ್ ಆಗಿದೆ. ಸೊ ಇವಾಗ ಸ್ಟವ್ ಆಫ್ ಮಾಡಿ ಇಟ್ಬಿಡ್ತೀನಿ. ಈ ಕಡೆ ಆಲೂಗಡ್ಡೆ ಬಟಾಣಿ ಫ್ರೈ ಮಾಡೋಣ ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ. ಈರುಳ್ಳಿ ಟೊಮೆಟೊ ಏನೂ ಹಾಕ್ತಾಯಿಲ್ಲ ನಾನು. ಜಸ್ಟ್ ಇವಾಗ ಆಯಿಲ್ ಹಾಕ್ಬಿಟ್ಟು ಸಾಸಿವೆ, ಜೀರಿಗೆ, ಉಪ್ಪು ಮತ್ತು ತರಕಾರಿ ಹಾಕಿ ಸಾಂಬಾರು ಪೌಡ್ರ್ ಹಾಕಿ ಮಾಡ್ತೀನಿ ಇಷ್ಟೇ. ತುಂಬ ಸಿಂಪಲ್ಲು ಮತ್ತು ಬೇಗ ಆಗೋದು, ಮತ್ತು ಸಾಂಬಾರಿಗೆಲ್ಲ ಇದು ತುಂಬ ಒಳ್ಳೆ ಕಾಂಬಿನೇಷನ್ನು. ಹಾಗೆ ಈ ಕಡೆ ಒಗ್ಗರಣೆಗೂ ರೆಡಿ ಮಾಡ್ಕೊಂಡಿದ್ದೀನಿ. ಕರ್ಬೇವಿನ ಸೊಪ್ಪು, ಜಜ್ಜಿದಂಥ ಬೆಳ್ಳುಳ್ಳಿ, ಒಣಗಿದ ಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು. ಒಂದು ಕಡಾಯಿಗೆ ಎಣ್ಣೆ ಹಾಕ್ಬಿಟ್ಟು ಸಾಸಿವೆ ಮತ್ತು ಜೀರಿಗೆ ಹಾಕೋತಾ ಇದ್ದೀನಿ. ನೆಕ್ಸ್ಟು ಸ್ವಲ್ಪ ಕರ್ಬೇವಿನ ಸೊಪ್ಪು ಕೂಡ ಹಾಕೋತೀನಿ. ಇಷ್ಟೇ, ಜಾಸ್ತಿ ಇಂಗ್ರೀಡಿಯೆಂಟ್ಸ್ ಏನಿಲ್ಲ ಇದಕ್ಕೆ. ಇವಾಗ ನಾನು ಆಲೂಗಡ್ಡೆ ಮತ್ತು ಬಟಾಣಿ ಫ್ರೋಝನ್ ಪೀಸ್ ತೊಗೊಂಡಿದ್ದೇನೆ. ನೀವು ಬೇಕಾದ್ರೆ ಹಸಿ ಬಟಾಣಿ ಅಥವಾ ಒಣಗಿದ ಬಟಾಣಿ ನೆನೆಸ್ಬಿಟ್ಟು ಕೂಡ ತೊಗೋಬೋದು. ಫ್ರೋಝನ್ ಪೀಸ್ ಆಗಿರೋದ್ರಿಂದ ಸ್ವಲ್ಪ ನೀರಲ್ಲಿ ಹಾಕಿ ನೆನೆಸಿಟ್ಟಿದ್ದೆ. ಸೊ ಇವಾಗ ಅದನ್ನೇ ವಾಶ್ ಮಾಡ್ಕೋತಾ ಇದ್ದೀನಿ. ಅಡುಗೆ ಬೇಗ ಆಗಬೇಕು ಅಂದರೆ ಈ ಥರ ರೆಸಿಪೀಸ್ ಎಲ್ಲ ಟ್ರೈ ಮಾಡಿ ನೋಡಿ. ಇವಾಗ ಅದನ್ನೆಲ್ಲ ನಾನು ಈ ಕಡಾಯಿಗೆ ಹಾಕ್ಬಿಟ್ಟು ಮಿಕ್ಸ್ ಮಾಡ್ತೀನಿ. ನಮ್ಮ ಯಜಮಾನ್ರು ಹಸುವಾಗ್ತಾ ಇದೆ, ಬೇಗ ಬೇಗ ಮಾಡು ಅಂತ ಅಂದ್ರಲ್ಲ, ಹಂಗಾಗಿ ನಾ ಹೇಳ್ದೆ ಈರುಳ್ಳಿ ಎಲ್ಲ ಖಾಲಿಯಾಗಿದೆ ಅಂದರೆ ಹೋಗಿ ನಾನು ತರಲ್ಲ, ಏನಿದೆಯೋ ಅದ್ರಲ್ಲಿ ಮಾಡು ಅಂತಂದರು. ಸೊ ಹಂಗಾಗಿ ಈ ಥರ ಮಾಡ್ತಾಯಿರೋದು. ಆದರೆ ಎಲ್ಲ ಹಾಕಿ ಮಾಡಬೇಕಾದ್ರೆ ರುಚಿ ಸರಿ ಇದೆಯಾ ಇಲ್ವಾ, ಬರುತ್ತಾ ಅಂತ ಗೊತ್ತಿರಲ್ಲ. ಬಟ್ ಈ ಥರ ಎಲ್ಲ ಮಾಡಬೇಕಾದ್ರೆ ಎಕ್ಸಲೆಂಟಾಗಿರುತ್ತೆ ಟೇಸ್ಟು. ಈಗ ಆಲೂಗಡ್ಡೆ ಬಟಾಣಿಗೆ ಸ್ವಲ್ಪ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು, ಅರಿಶಿನ ಪುಡಿ ಹಾಕ್ತಾಯಿದ್ದೀನಿ. ಸೊ ಅರಿಶಿನ ಪುಡಿ ಎಲ್ಲ ಹಾಕಿ ಒಂದು ಸತಿ ಮಿಕ್ಸ್ ಮಾಡ್ಕೋತೀನಿ. ಹಾಗೆ ಸ್ವಲ್ಪ ಹೊತ್ತು ಲಿಡ್ನ ಕ್ಲೋಸ್ ಮಾಡಿ ಇದನ್ನು ಸ್ಲೋ ಫ್ಲೇಮಲ್ಲಿ ಬೇಯೋದಕ್ಕೆ ಬಿಟ್ಬಿಡ್ತೀನಿ. ಅಷ್ಟೊತ್ತಿಗೆ ಇನ್ನೊಂದು ಕಡೆ ಬೇಳೆ ಕೂಡ ಬೆಂದಿದೆ, ಅದನ್ನು ಕೂಡ ಒಗ್ಗರಣೆ ಹಾಕ್ಕೊಂಡು ಬಿಡೋಣ. ಸೊ ಇದು ಆಗೋಷ್ಟೊತ್ತಿಗೆ ಅದು ಆಗುತ್ತೆ ಅಂದ್ಬಿಟ್ಟು, ಯಾವುದೇ ಬೇಳೆ ಸಾರು ಮಾಡಬೇಕಾದ್ರೆ ಬೆಳ್ಳುಳ್ಳಿನ ಕಂಪಲ್ಸರಿ ಯೂಸ್ ಮಾಡಿ, ಅವಾಗ ನಿಮಗೆ ಗ್ಯಾಸ್ಟ್ರಿಕ್ ಎಲ್ಲ ಆಗೋದಿಲ್ಲ. ಸೊ ಇವಾಗ ಕುಕ್ಕರ್ ವಿಸಿಲ್ ತೆಗಿತಾ ಇದ್ದೀನಿ. ಅಂದರೆ ಚೆನ್ನಾಗಿ ಬೆಂದಿದೆ, ಯಾಕಂದರೆ ನಾನು ಜಾಸ್ತಿ ವಿಸಿಲ್ ಕೂಗ್ಸಿದ್ದೆ ನೋಡಿ. ಪ್ರೆಷರ್ ಹೋದರೂ ಏನು ಪ್ರಾಬ್ಲಮ್ ಇಲ್ಲ. ಈ ಹೊಗೆ ಏನಿದೆ ಎಲ್ಲ ಆ ಥರ ಫೇಸ್ ಹತ್ರ ಇಟ್ಕೊಂಡು ಒಳ್ಳೆ ಸ್ಟೀಮ್ ಫೀಲ್ ಬರುತ್ತೆ. ಈಗ ನಾನು ಕಡಾಯಿನ ಆ ಕಡೆ ಶಿಫ್ಟ್ ಮಾಡ್ಕೋತೀನಿ. ಈ ಕಡೆ ಇನ್ನೊಂದು ಕಡಾಯಿ ಇಟ್ಟು ಒಗ್ಗರಣೆ ಹಾಕ್ತೀನಿ.
ಸೊ ಒಗ್ಗರಣೆ ಹಾಕ್ಬಿಟ್ಟು ಬೇಳೆನ ಮಸ್ತ್ ಅದ್ರಲ್ಲಿ ಹಾಕ್ಬಿಟ್ರೆ ಸಾಂಬಾರು ರೆಡಿ ಆಗಿಬಿಡುತ್ತೆ. ಇವಾಗ ತೋರಿಸ್ದೆ ನೋಡಿ, ಬೇಳೆ ಎಷ್ಟು ಚೆನ್ನಾಗಿ ಬಂದಿದೆ ಅಂದರೆ ಅಷ್ಟು ಚೆನ್ನಾಗಿ ಬಂದಿದೆ. ಈ ಥರ ಸಾಫ್ಟಾಗಿ, ಅಂದರೆ ಫುಲ್ಲು ಕಂಪ್ಲೀಟಾಗಿ ಸ್ಮ್ಯಾಶ್ ಆಗಬೇಕು, ಆ ಥರ ಬೇಯಬೇಕು. ಬೇಳೆ ಬೇಳೆ ಥರ ಇದ್ದರೆ ಚೆನ್ನಾಗಿರೋದಿಲ್ಲ ಟೇಸ್ಟು. ಈ ಕಡೆ ಒಗ್ಗರಣೆ ಹಾಕೋಕ್ಕೆ ಒಂದು ಕಡಾಯಲ್ಲಿ ಸ್ವಲ್ಪ ಎಣ್ಣೆನ ಹಾಕೋತಾ ಇದ್ದೀನಿ. ಸೊ ನಾನು ಸಾಸಿವೆ, ದಪ್ಪ ಸಾಸಿವೆ ತಂದಿದ್ದೀನಿ, ಅದಕ್ಕೆ ಟೇಸ್ಟು ತುಂಬ ಚೆನ್ನಾಗಿ ಬರುತ್ತೆ. ನಾರ್ಮಲ್ ಸಾಸಿವೆಯಲ್ಲೂ ಚೆನ್ನಾಗಿ ಬರುತ್ತೆ, ಬಟ್ ಈ ದಪ್ಪ ಸಾಸಿವೆ ಏನಿದೆ ನೋಡಿ, ಅದು ಸ್ಪ್ಲಟರ್ ಆಗಬೇಕಾದ್ರೆ ಟೇಸ್ಟ್ ಎಲ್ಲ ಬಿಟ್ಕೊಳ್ಳುತ್ತೆ. ಸೊ ಸಾಸಿವೆ, ಜೀರಿಗೆ, ಕರ್ಬೇವಿನ ಸೊಪ್ಪು ಇಷ್ಟನ್ನೆಲ್ಲ ಹಾಕ್ಬಿಟ್ಟು ಈಗ ನಾನು ಜಜ್ಜಿದಂಥ ಬೆಳ್ಳುಳ್ಳಿ, ಒಣಗಿದ ಮೆಣಸಿನ್ಕಾಯಿ ಇಷ್ಟನ್ನು ಹಾಕೋತೀನಿ. ಸಾಂಬಾರಿಗೆ ಬೆಳ್ಳುಳ್ಳಿ ಒಗ್ಗರಣೆ ಹಾಕಿದರೆ ಅರೋಮಾ ಅಂತೂ ಸಖತ್ತಾಗಿರುತ್ತೆ. ಸೊ ತುಂಬ ಚೆನ್ನಾಗಿರುತ್ತೆ. ಬೇಕಾದರೆ ಸ್ವಲ್ಪ ಹಿಂಗೆ ಹಾಕ್ಕೊಳ್ಳಿ. ಹಿಂಗೆ ನಮ್ಮ ಮನೇಲಿ ಖಾಲಿಯಾಗಿದೆ. ಸೊ ರೇಷನ್ ಎಲ್ಲ ತರಬೇಕು, ಹಾಗಾಗಿ ಹಾಕಿಲ್ಲ. ನಿಮ್ಮ ಹತ್ರ ಇದ್ದರೆ ಹಾಕ್ಕೊಳ್ಳಿ. ಸೊ ಇವಾಗ ಬೇಳೆನ ಮಸ್ತ್ಕೋತೀನಿ ಪೊಟ್ಯಾಟೊ ಸ್ಮ್ಯಾಶರಲ್ಲಿ. ಅದಕ್ಕೆ ಮುಂಚೆ ಸ್ವಲ್ಪ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕೋತಾ ಇದ್ದೀನಿ. ನನ್ನ ಹತ್ರ ಬೇಳೆ ಮಸಿಯೋದಿಲ್ಲ, ಸೊ ನಿಮ್ಮ ಹತ್ರ ಇದ್ದರೆ ಅದರಲ್ಲೇ ಮಸ್ತ್ಕೊಳ್ಳಿ. ನಾನು ಪೊಟ್ಯಾಟೊ ಸ್ಮ್ಯಾಶರಲ್ಲಿ ಯೂಶ್ವಲಿ ಮಾಡೋದು. ನಮ್ಮ ಮಮ್ಮಿ ಮೊದಲು ಇಟ್ಟಿದ್ರು, ನಾನು ಉಡಂದು ತುಂಬ ದಿವಸ ಆಯಿತು ಯೂಸ್ ಮಾಡಬಾರ್ದು ಅಂತ ಬಿಸಾಕ್ಬಿಟ್ಟೆ. ಸೊ ಮತ್ತಂತ ಹೇಳ್ತೀವಿ, ಬೇಳೆ ಮಸಿಯೋ ಮತ್ತಂತ. ಇವಾಗ ಅದನ್ನೆಲ್ಲ ಯಾರೂ ಜಾಸ್ತಿ ಯೂಸ್ ಮಾಡಲ್ಲ. ಇವಾಗ ಬೇಳೆ ಎಲ್ಲ ಚೆನ್ನಾಗಿ ಸ್ಮ್ಯಾಶ್ ಆದಮೇಲೆ ಒಗ್ಗರಣೆ ಒಳಗಡೆ ಹಾಕ್ತಾಯಿದ್ದೀನಿ. ಇವಾಗ ಮಿಕ್ಸ್ ಮಾಡಿ ನಾನು ಟೇಸ್ಟ್ ನೋಡಿದೆ, ಟೇಸ್ಟ್ ನೋಡಿಬಿಟ್ಟು ಕಳೆದೋದೆ ಅಂತಲೇ ಹೇಳ್ಬೋದು, ಅಷ್ಟು ಟೇಸ್ಟಿಯಾಗಿತ್ತು. ಒಂದು ಸ್ವಲ್ಪ ನೀರು ಹಾಕಿದ್ದೀನಿ, ತುಂಬ ಗಟ್ಟಿ ಬೇಡ ಅಂತ. ನೀವು ಚಪಾತಿಗೆಲ್ಲ ತಿಂತೀರಾ ಅಂದರೆ ಗಟ್ಟಿಯಾಗಿ ಮಾಡ್ಕೊಳ್ಳಿ. ನೀವು ಹುಳಿ ಸ್ವಲ್ಪ ಜಾಸ್ತಿ ತಿನ್ನೋರಾದರೆ ಇನ್ನೊಂದು ಸ್ವಲ್ಪ ಹುಣಸೆಹಣ್ಣು ಕೂಡ ನೀವು ನೆನೆಸಿಟ್ಬಿಟ್ಟು ಆ ರಸ ಕೂಡ ಹಾಕ್ಬೋದು. ಇವಾಗ ಸಾಂಬಾರು ನೋಡಿ ಚೆನ್ನಾಗಿ ಕುದಿ ಬರ್ತಾಯಿದೆ. ಈಗ ನಾನು ಕೊತ್ತಂಬರಿ ಸೊಪ್ಪು ಕಟ್ ಮಾಡಿದ್ದೆ, ಅದನ್ನು ಉದುರಿಸ್ಬಿಟ್ಟು ಗ್ಯಾಸ್ ಆಫ್ ಮಾಡಿಬಿಡ್ತೀನಿ. ಒಂದು ಕಡೆ ಸಾಂಬಾರು ರೆಡಿ ಆಗಿದೆ. ಇವಾಗ ಕ್ಲೋಸ್ ಮಾಡಿ ಇಟ್ಬಿಡ್ತೀನಿ. ನೋಡಿ ಸಾಂಬಾರು ಅಂತೂ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಅಂತಂದರೆ ತುಂಬ ಚೆನ್ನಾಗಿದೆ. ಸೊ ನಾನು ಸಾಯಂಕಾಲ ಬಿಸಿ ಮಾಡ್ತಾ ಮಾಡ್ತಾ ಅದು ಇನ್ನೂ ಗಟ್ಟಿ ಆಗೋಯ್ತು. ಸ್ವಲ್ಪ ಉಳಿದಿದೆ, ಜಾಸ್ತಿ ಏನಿಲ್ಲ. ನಾಳೆ ಒಂದೆರಡು ಚಪಾತಿ ಮಾಡಿಕೊಂಡು ಅದ್ರ ಜೊತೆ ತಿನ್ನೋಣ ಅಂತ ಇಟ್ಟಿದ್ದೀನಿ. ಅಷ್ಟು ಟೇಸ್ಟಿಯಾಗಿದೆ. ಸೊ ಇವಾಗ ಸಾಂಬಾರು ರೆಡಿಯಾಗಿದೆ, ಲಿಡ್ ಕ್ಲೋಸ್ ಮಾಡಿ ಇಟ್ಬಿಡ್ತೀನಿ. ಈ ಕಡೆ ಪಲ್ಯ ಹೇಗಾಗಿದೆ ಅಂತ ನೋಡೋಣ. ಸೊ ಪಲ್ಯ ಎಲ್ಲ ಬೆಂದಿದೆ. ಇವಾಗ ಒಂದು ಸತಿ ಮಿಕ್ಸ್ ಮಾಡಿಬಿಟ್ಟು ಫೈನಲಾಗಿ ಸಾಂಬಾರು ಪೌಡ್ರ್ ಹಾಕ್ಬಿಡ್ತೀನಿ. ನಾನು ಯೂಶ್ವಲಿ ಸಾಂಬಾರು ಪೌಡ್ರು ಪ್ರಿಫರ್ ಮಾಡ್ತೀನಿ. ಬೇಕಾದ್ರೆ ಚಿಲ್ಲಿ ಪೌಡ್ರು, ಧನಿಯಾ ಪೌಡ್ರೆಲ್ಲ ಹಾಕ್ಕೊಳ್ಳಿ, ಅದು ಚೆನ್ನಾಗಿರುತ್ತೆ. ಬಟ್ ನನಗೆ ಸಾಂಬಾರು ಪೌಡ್ರ್ ಹಾಕಿದ್ರೇ ಟೇಸ್ಟು ಮತ್ತು ಆ ಫ್ಲೇವರೆಲ್ಲ ನನಗೆ ತುಂಬ ಇಷ್ಟ ಆಗೋದ್ರಿಂದ ನಾನು ಹೋಮ್ ಮೇಡ್ ಸಾಂಬಾರು ಪೌಡ್ರು ಅಲ್ವಾ, ಹಾಗಾಗಿ ಅದನ್ನೇ ಯೂಸ್ ಮಾಡ್ತೀನಿ. ಸಾಂಬಾರು ಪೌಡ್ರ್ ಹಾಕಿದ ಮೇಲೆ ಮಿಕ್ಸ್ ಮಾಡಿಬಿಟ್ಟು ಸ್ವಲ್ಪ ನೀರು ಹಾಕ್ತೀನಿ, ಎಲ್ಲದಕ್ಕೂ ಕೋಟ್ ಆಗಲಿ ಅಂದ್ಬಿಟ್ಟು. ನೀರೇನು ಜಾಸ್ತಿ ಹಾಕಲ್ಲ, ಒಂದು ಕಾಫಿ ಕುಡಿತೀವಿ ನೋಡಿ, ಅದರಲ್ಲಿ ಒಂದು ಹಾಫ್ ಗ್ಲಾಸ್ ನೀರು ಹಾಕ್ತೀನಿ ಅಷ್ಟೇ.
ಸೊ ಇವಾಗ ನೀರು ಹಾಕಿದ ಮೇಲೆ ಒಂದು ಸತಿ ಮಿಕ್ಸ್ ಮಾಡ್ಕೋತೀನಿ. ಸ್ವಲ್ಪ ಡ್ರೈ ಆಯಿತು ಅಂತ ಅನ್ನಿಸ್ತು, ಹಂಗಾಗಿ ಇನ್ನೊಂದು ಚೂರು ಕೂಡ ನೀರು ಹಾಕ್ತಾಯಿದ್ದೀನಿ. ಈ ಥರ ನಾವು ಪೌಡ್ರೆಲ್ಲ ಹಾಕಿ ಒಗ್ಗರಣೆ ಹಾಕಬೇಕಾದ್ರೆ ತುಂಬ ಘಾಟು ಬರುತ್ತೆ, ಹಂಗಾಗಿ ಚಿಮ್ನಿ ಕೂಡ ಆನ್ ಮಾಡಿದೆ. ಸೊ ಇದು ಕೂಡ ಆಲ್ಮೋಸ್ಟ್ ರೆಡಿ ಆಗಿದೆ. ಫೈನಲ್ ಆಗಿ ಕೊತ್ತಂಬರಿ ಸೊಪ್ಪು ಉದುರಿಸ್ಬಿಟ್ಟು ಮಿಕ್ಸ್ ಮಾಡಿ ಕ್ಲೋಸ್ ಮಾಡಿ ಇಟ್ಬಿಡ್ತೀನಿ. ಸೊ ಪಲ್ಯ ರೆಡಿ ಆಗಿದೆ. ಸಾಂಬಾರು ಪಲ್ಯ ಅಂತೂ ತುಂಬ ಬೇಗ ಕ್ವಿಕ್ಕಾಗಿ ಆಯಿತು. ಖಂಡಿತ ಟ್ರೈ ಮಾಡಿ ನೋಡಿ. ಸಾಂಬಾರು ಮತ್ತು ಇದು ಕಾಂಬಿನೇಷನ್ ಸಖತ್ತಾಗಿರುತ್ತೆ, ಮಸ್ಟ್ ಟ್ರೈ ಅಂತಲೇ ಹೇಳ್ತೀನಿ ನಾನು. ಸೊ ಇದಾದಮೇಲೆ ಗ್ಯಾಸ್ ಆಫ್ ಮಾಡಿಬಿಟ್ಟೆ. ಈ ಕಡೆ ರೈಸ್ ಕೂಡ ರೆಡಿ ಮಾಡಿ ಇಟ್ಕೊಂಡಿದ್ದೆ. ಸೊ ಒಂದೇ ಕುಕ್ಕರ್ ಯೂಸ್ ಮಾಡ್ತಾಯಿದ್ದೀನಿ, ಇನ್ನೊಂದೆಲ್ಲ ದೊಡ್ಡ ಕುಕ್ಕರ್ ಇದೆ, ಸೊ ಜಾಸ್ತಿ ಆಗಿಬಿಡುತ್ತೆ ರೈಸು ಅಂತ ಅದನ್ನೇ ವಾಶ್ ಮಾಡಿಬಿಟ್ಟು ನಾನು ಅದರಲ್ಲೇ ರೈಸ್ ಇಡ್ತಾ ಇರೋದು. ಸೊ ರೈಸ್ ವಾಶ್ ಮಾಡ್ಕೊಂಡು ಬಂದೆ. ಸೊ ಉಪ್ಪನ್ನ ಹಾಕ್ಬಿಟ್ಟು ಲಿಡ್ ಕ್ಲೋಸ್ ಮಾಡಿ ಇಟ್ಬಿಡ್ತೀನಿ. ಹಾಗೆ ಕಿಚನ್ ಕೌಂಟ್ರ್ ಟಾಪ್ ಎಲ್ಲ ಒಂದು ಸತಿ ಒರೆಸ್ಕೊಂಡೆ. ಸೊ ಆಗಿಂದ ಆಗ ಮಾಡ್ಕೊಂಡ್ಬಿಟ್ರೆ ಈಸಿ ಆಗುತ್ತೆ, ಮತ್ತು ಬಿಡು ಆಮೇಲೆ ಮಾಡೋಣ ಅಂತ ಅಂದ್ಕೊಂಡ್ರೆ ತುಂಬ ಹೆವಿ ಅಂತ ಅನಿಸುತ್ತೆ. ಸೊ ಹಂಗಾಗಿ ನಾನು ಆಗಿಂದ ಆಗೆ ಆಲ್ಮೋಸ್ಟ್ ಮಾಡ್ಕೋತೀನಿ 90%, ಒಂದು 10% ಯಾವಾಗಾದರೂ ಆಚೀಚೆ ಆಗ್ಬೋದು. ಸೊ ಫೈನಲಾಗಿ ಪಾತ್ರೆ ಎಲ್ಲ ವಾಶ್ ಮಾಡಿ ಕಿಚನ್ ಕೌಂಟ್ರ್ ಟಾಪ್ ಎಲ್ಲ ಕ್ಲೀನ್ ಮಾಡಿ ಇಟ್ಟಿದ್ದೀನಿ. ಒಂದು ಕಡೆ ಹಾಲು ಕೂಡ ಕಾಯಿಸಿಟ್ಟಿದ್ದೀನಿ. ಸೊ ಇದಾದಮೇಲೆ ಸ್ನಾನ ಮಾಡ್ಕೊಂಡು ಬಂದು ಸಂಜೆ ಮೇಲೆ ವ್ಲಾಗ್ ಕಂಟಿನ್ಯೂ ಮಾಡ್ತೀನಿ. ಸೊ ಪ್ಲೇಟಿಂಗ್ ಮಾಡಿಬಿಡ್ತೀನಿ. ಸೊ ರೈಸು ಚೆನ್ನಾಗಿ ಉದುರುದ್ರಾಗ ಬಂದಿದೆ. ನಾನು ಸೋನಾ ಮಸೂರಿ ರೈಸೇ ಯೂಸ್ ಮಾಡೋದು. ಸೊ ಕೆಲವರೆಲ್ಲ ಜೀರಾ ರೈಸು, ಬಾಸ್ಮತಿ ರೈಸ್ ಕೂಡ ಯೂಸ್ ಮಾಡ್ತಾರೆ, ಬಟ್ ನಮಗಿದೆ ಕಂಫರ್ಟಬಲು. ಸೊ ತುಂಬ ಎಕ್ಸಲೆಂಟಾಗಿ ಕಾಣ್ತಾ ಇದೆ ನೋಡಿ. ನಾವು ಎಷ್ಟೇ ವೆರೈಟಿ ಸಾರು ಮಾಡಿದ್ರು ಬೇಳೆ ಸಾರು ಮುಂದೆ ಬೇರೆ ಯಾವ ಸಾರು ಇಲ್ಲ ಅಂತ ಹೇಳ್ಬೋದು. ಎನಿವೇಸ್ ಫೈನಲ್ ಆಗಿ ಪ್ಲೇಟಿಂಗ್ ಎಲ್ಲ ಆಗಿದೆ, ಈ ರೀತಿ ಕಾಣ್ತಾ ಇದೆ. ನೀವು ಯಾರಾದರೂ ಟ್ರೈ ಮಾಡಿದ್ರೆ ಖಂಡಿತ ನನಗೆ ಕಮೆಂಟಲ್ಲಿ ಹೇಳಿ, ನನಗೂ ಖುಷಿ ಆಗುತ್ತೆ. ಸೊ ಇದಾದಮೇಲೆ ಸಂಜೆ ಮೇಲೆ ಸ್ವಲ್ಪ ಕಾಫಿ ಮಾಡಿಕೊಂಡು, ನಾನು ಕಾಫಿ ನಮ್ಮ ಯಜಮಾನ್ರಿಗೆ ಟೀ ಮಾಡಿಕೊಂಡೆ. ಯಶ್ ಕೂಡ ಇದ್ದ ಅಲ್ಲ, ಅವನಿಗೂ ಕೂಡ ಸ್ವಲ್ಪ ಕಾಫಿ ಮಾಡೋಣ ಅಂತ, ಸಾರಿ ಟೀ ಮಾಡೋಣ ಅಂದ್ಬಿಟ್ಟು ಜಾಸ್ತಿನೇ ಮಾಡ್ತಾಯಿದ್ದೀನಿ. ಅವನು ಬಿಸ್ಕೆಟ್ ಜೊತೆ ತಿಂತೀನಿ ಅಂತಂದ, ಹಂಗಾಗಿ ಟೀ ಕೊಡ್ತಾ ಇರೋದು. ಯೂಶ್ವಲಿ ನಾನು ಟೀ ಎಲ್ಲ ಜಾಸ್ತಿ ಕೊಡೋದಿಲ್ಲ. ಇದಾದಮೇಲೆ ಕಾಫಿ ಎಲ್ಲ ಮಾಡಿದಾದಮೇಲೆ ಎಲ್ಲರಿಗೂ ಮಗ್ಗಲ್ಲಿ ಅವ್ರವ್ರ ಮಗ್ಗಲ್ಲಿ ಹಾಕಿ ಕೊಡ್ತಾಯಿದ್ದೀನಿ. ಸೊ ಅಪ್ಪ ಮಗ ಇಬ್ಬರು ಹೊರಗಡೆ ಹಾಲಲ್ಲಿ ಕೂತ್ಕೊಂಡು ಟಿವಿ ನೋಡ್ತಾ ಇದ್ದಾರೆ. ಸೊ ಟೀ ಎಲ್ಲ ನಾನು ಫಿಲ್ಟರ್ ಮಾಡಿಕೊಂಡು ನಮ್ಮ ಯಜಮಾನ್ರಿಗೆ ಯಶಿಗೆ ಟೀ, ನನಗೆ ಕಾಫಿ. ಸೊ ಯೂಶ್ವಲಿ ನಾನು ಯಶಿಗೆ ಟೀ ಕೊಡಲ್ಲ, ಯಾವಾಗಾದರೂ ತುಂಬ ಕೇಳ್ಕೊಂಡ ಅಂದರೆ ಮಾತ್ರನೇ. ಸೊ ಇದಾಗಿತ್ತು ಇವತ್ತಿನ ವ್ಲಾಗು. ಇವತ್ತಿನ ವ್ಲಾಗ್ ನಿಮಗೆ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮತ್ತು ನಾಳೆ ಒಂದು ಹೊಸ ವೀಡಿಯೋ ಒಂದಿಗೆ ನಾನು ನಿಮ್ಮನ್ನ ಭೇಟಿ ಆಗ್ತೀನಿ. Until then take care, bye bye.